ಅದು ನಗರ ವ್ಯಾಪ್ತಿಯಲ್ಲಿರುವ ಮೂಲಭೂತ ಸೌಲಭ್ಯ ವಂಚಿತ ಕುಗ್ರಾಮ. ಭಾರತ ಅಮೃತ ಮಹೋತ್ಸವ ಆಚರಿಸಿಕೊಂಡಿದ್ದರೂ ಕೂಡ ಈ ಗ್ರಾಮಕ್ಕೆ ಕನಿಷ್ಠ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ರಸ್ತೆ ಇಲ್ಲದೆ ಇಂದು ನಿತ್ಯ ನರಕ ಅನುಭವಿಸುವಂತಾಗಿದೆ. ಕಳೆದ 2 ದಿನದ ಹಿಂದೆ ಅನಾರೋಗ್ಯದಿಂದ ಮೃತಪಟ್ಟಿದ್ದ ವ್ಯಕ್ತಿಯೋರ್ವರ ಮೃತದೇಹವನ್ನ ರಸ್ತೆ ಇಲ್ಲದ ಕಾರಣಕ್ಕೆ ಕಟ್ಟಿಗೆಯಲ್ಲಿಯೇ ಕಂಬಳಿ ಜೋಲಿ ಮಾಡಿಕೊಂಡು ಊರಿಗೆ ಸಾಗಿಸಿದ್ದು ಇಲ್ಲಿನ ಜ್ವಲಂತ ಸಮಸ್ಯೆಗೆ ಉತ್ತಮ ಉದಾಹರಣೆಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಗುಡ್ಡಳ್ಳಿಯ ಜನ ಇಂಥದ್ದೊಂದು ಕರುಣಾಜನಕ ಸ್ಥಿತಿಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಅಷ್ಟಕ್ಕೂ ಇದ್ಯಾವುದೋ ದೂರದ ಹಳ್ಳಿಯ ಪರಿಸ್ಥಿತಿಯಲ್ಲ, ಬದಲಿಗೆ ನಗರಸಭೆ ವ್ಯಾಪ್ತಿಯಲ್ಲಿರುವ ಗ್ರಾಮ ಅಂದರೆ ನೀವು ನಂಬಲೇಬೇಕು. ಹೌದು, ಕಾರವಾರ ನಗರಸಭೆಯ ವಾರ್ಡ್ ನಂಬರ್ 31ರ ಕುಗ್ರಾಮ ಗುಡ್ಡಳ್ಳಿಗೆ ತೆರಳಲು ಸೂಕ್ತ ರಸ್ತೆ ವ್ಯವಸ್ಥೆ ಇಲ್ಲ. ಗ್ರಾಮದ ನಿವಾಸಿ ರಾಮ ಮೊನ್ನಾಗೌಡ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕಾರವಾರ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದರು. ಆದರೆ ಚಿಕಿತ್ಸೆಗೆ ಸ್ಪಂದಿಸದೆ ರಾಮಗೌಡ ಹೃದಯಾಘಾತದಿಂದ ಮೃತಪಟ್ಟಿದ್ದು, ಕುಟುಂಬಸ್ಥರು ಆಂಬುಲೆನ್ಸ್ ಮೂಲಕ ಗುಡ್ಡದ ಕೆಳಗಿನವರೆಗೆ ಮೃತದೇಹವನ್ನ ಕೊಂಡೊಯ್ದರು. ಬಳಿಕ ಅಲ್ಲಿಂದ ಗುಡ್ಡೇಹಳ್ಳಿಗೆ ರಸ್ತೆ ಇಲ್ಲದ ಕಾರಣ ಗ್ರಾಮಸ್ಥರು ಸೇರಿ ಮೃತದೇಹವನ್ನ ದೊಡ್ಡ ಕಟ್ಟಿಗೆಗೆ ಕಂಬಳಿಯಲ್ಲಿ ಸುತ್ತಿ ಹಗ್ಗದಿಂದ ಕಟ್ಟಿಕೊಂಡು ಸುಮಾರು 4 ಕಿಲೋಮೀಟರ್ ದೂರ ಹೊತ್ತುಕೊಂಡೇ ಗುಡ್ಡ ಹತ್ತಿದ್ದಾರೆ.
ನಡ್ಕೊಂಡೇ ಹೋಗಬೇಕು, ನಡ್ಕೊಂಡೇ ಬರಬೇಕು. ಏನು ತೊಂದರೆ ಆದರೂ ಗಾಡಿ ಮೇಲೂ ಬರ್ಲಿಕ್ಕೆ ಆಗೋದಿಲ್ಲ, ಜೋಕಾಲಿ ಮಾಡಿ ತಗೊಂಬರ್ಬೇಕು. ಆಮೇಲೆ ನಿನ್ನೆ ಒಂದು ರಾಮಗೌಡ್ರಂತ ಮೊನ್ನೆ ಡೆತ್ತಾದರು ಸುಮಾರು 1 ಗಂಟೆ ರಾತ್ರಿಗೆ. ಅದು ಮನೆಗೆ ಆವಾಗ ಒಯ್ಲಿಕ್ಕಾಗಲಿಲ್ಲ, ಸಿವಿಲಲ್ಲಿ ಅಡ್ಮಿಟ್ ಮಾಡಿ ಬೆಳಗ್ಗೆ ಆಂಬುಲೆನ್ಸ್ ತಂದು ಆಮೇಲೆ ಘಟ್ಟದ ಕೆಳಗೆ ಕಂಬಳಿಯನ್ನು ಕಟ್ಟಿ ಜೋಕಾಲಿ ಮಾಡಿ ಊರಿಗೆ ತಗೊಂಡು ಹೋಗಿಬಿಟ್ರು. ಇದೇ ಪರಿಸ್ಥಿತಿ ಅಂದರೆ ಇವತ್ತಲ್ಲ, ಪ್ರತಿ ವರ್ಷವೂ ಹೀಗೆ. ಯಾರಿಗೆ ಏನಾದರೂ ಎಮರ್ಜೆನ್ಸಿ ರಾತ್ರಿ ಇದ್ದರೆ ಜೋಕಾಲಿ ಮಾಡಿ ತಗೊಂಬರ್ಬೇಕು, ಜೋಕಾಲಿ ಮಾಡಿ ಒಯ್ಬೇಕು. ಈಗ ನಮಗಂತೂ ಈಗ ರೋಡ್ ಮಾಡ್ತಾ ಹೇಳ್ತಾರೆ, ಇನ್ನೂ ಮಾಡಿಕೊಡ್ಲಿಲ್ಲ. ಅರ್ಧಂಬರ್ಧ ಮಾಡ್ತಾರೆ. ವರ್ಷ ಬಂದು ಈಗಿದೆ ಅರ್ಧ ಆಗಿದೆ, ಮತ್ತು ಮುಂದೆ ಮಾಡ್ತಾರೆ ನೋಡ್ಬೇಕು. ಇನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಏನು ಮಾಡ್ತಾರೆ ಮುಂದೆ ನೋಡ್ಬೇಕೀಗ.
ತುಂಬ ಸಮಸ್ಯೆ ಆಗುತ್ತೆ.
ತುಂಬ ಸಮಸ್ಯೆ. ಮತ್ತೇನು ತ್ರಾಸು ಹೇಳಿದ್ರೆ ಅದೇ ನಮ್ಮದು. ನಮಗೂ ಈ ಕೆಲ್ಸಕ್ಕೆ ಬರ್ಬೇಕಂದ್ರೆ ನಾವು ಏನು ಕೆಲಸ ಮಾಡ್ಬೇಕಂದ್ರೂ ಕಾರವಾರೇ ಬರಬೇಕು. ಕಾರವಾರ ಬಿಟ್ಟರೆ ನಮ್ಗೆ ಊರಲ್ಲಿ ಏನೂ ಕೆಲಸ ಇಲ್ಲ. ಬೆಳಗ್ಗೆ ಬರೋದು, ಬೆಳಗ್ಗೆ ಅಂದರೆ 7 ಗಂಟೆ ಬಂದು ಸಂಜೆ 8 ಗಂಟೆಗೆ ಮನೆಗೆ ಹೋಗಬೇಕು. ರಾತ್ರಿ ದಾರಿಯಲ್ಲಿ ಏನು ಹುಲಿ ಇರ್ತದೆ, ಹಾವು ಇರ್ತದೆ. ಆದ್ರೇನು ಆದರೂ ಅದೇನು ಇದಿರೋದಿಲ್ಲಲ್ಲ ನಮಗೆ, ಹೊಟ್ಟೆ ಸಂಸಾರಕ್ಕಾಗಿ ಎಲ್ಲೋ ಹೋಗಬೇಕಾಗ್ತದಲ್ಲ.
ಈಗ ನಮ್ಗೆ ಎಷ್ಟು ವರ್ಷ ಐತೆ ನಮ್ಗೆ ನಮ್ಮೊಂದೊಂದು ಕಾಲದಲ್ಲಿ ಕಷ್ಟ ಮಾಡಿ ಬಂದು ದುಡ್ಕೊಂಡು ಒಂದು ವಜ್ಜೆ ತಂದು ಸಂಸಾರ ಮಾಡ್ತಿದ್ದೆವು. ಈಗ ಈಗ ಯಾರು ಸಂಸಾರ ಮಾಡೋದಿಲ್ಲ. ಈಗ ಆದರೂ ನಾವು ಮಾಡ್ದೋ, ಆದರೂ ಈಗ ಹುಡುಗರಿಗೆ ಒಂದು ಕೆಲಸ ಬೇಕಂತಿರು ಹುಡುಗರು, ಅವರು ಒಂದು ಏನು ಕೆಲಸನೂ ಇಲ್ಲ. ಈಗ ಅಂತ ಅಂತ ಇಲ್ಲಿ ಕಂಪನಿ ಗಿಂಪನಿ ಸೇರ್ಸ್ಕೊಳ್ತಾರೆ. ಈಗ ಒಂದು ಹುಡುಗಿರಿ ಕೆಲಸ ಒಂದು ಆಯ್ತಪ್ಪ, ಶಾಲೆ ಕಾಲೇಜ್ ಬಿಲ್ಜ ಮಾಡಿದ್ರೆ ಅವ್ರು ಒಬ್ಬರೇ ಹುಡುಗಿರು ಹೋಗ್ತಾರೆ, ಅವ್ರು 2 ಜನ 3 ಜನ ಬೇಕು. ಹೋಗ್ಕಣಗ 7 ಗಂಟೆ ಆಗ್ತದೆ, ಮನೆಗೆ ಹೋಗೋ ತನಕ 7 ಗಂಟೆ ಹುಡುಗಿರಿಗೆ ಆಗ್ತದೆ ಇಲ್ಲ. ಈಗ ಅದೇ ನಾವು ಮಾಡೋದು ನಾವು ಮಾಡ್ದೋ, ಆದರೂ ಈಗ ಒಂದು ಸ್ವಲ್ಪ ರಸ್ತೆ ಬೇಕು ನಮ್ಗೆ.
ಹಾಂ, ಈಗ ರಸ್ತೆ ಇಲ್ಲದೆ ಈಗ ನೀವೆಲ್ಲ ಏನು ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗೋದು?
ಹಾಂ, ಸ್ವಲ್ಪ ಆಗಲಿ. ತಲೆ ತಲೆ ಹೊತ್ಕೊಂಡು ಹೋಗಬೇಕು. ಮನೆ ಕಟ್ಟಿದ್ರೆ ಸಿಮೆಂಟ್ ಹೊರಬೇಕು, ಒಡ್ಲ ಹೊರಬೇಕು, ರತಿ ಹೊರಬೇಕು, ಎಲ್ಲ ಹೊತ್ತಿ ಹೊತ್ತಿ ನಮ್ಗೆ ಈ ಥರ ಇದಕ್ಕೆ ಬಂದು ಈಗಿನ ಹುಡುಗರು ಹೊರ್ತಾರೆ, ವಜೆ ಹೊರ್ತಾರೆ ಇಲ್ಲ. ನಾವೆಷ್ಟು ಕಷ್ಟ ಮಾಡೋದು ನಮ್ಮಲ್ಲ ಆವಾಗಿಂದೆ ಎಷ್ಟು ಒಂದು ಕಟ್ಟಿಗೆ ವಜ್ಜೆಗೆ 6 ರೂಪಾಯಿ ಕೊಡ್ತಾರೆ, 6 ರೂಪಾಯಿ ಈಗ 200 ರೂಪಾಯಿಗೆ ಬಂದಿದ್ದು.
ಇನ್ನು ಅರಣ್ಯ ಪ್ರದೇಶವನ್ನ ಒಳಗೊಂಡು ಗುಡ್ಡದ ತುದಿಯಲ್ಲಿರುವ ಗುಡ್ಡಳ್ಳಿ ಪ್ರವಾಸಿಗರ ಪಾಲಿಗೆ ಫೇವರೇಟ್ ಸ್ಪಾಟ್ ಆಗಿದೆ. ರಜಾ ದಿನಗಳಲ್ಲಿ ಪ್ರತಿನಿತ್ಯವೂ ಚಾರಣಿಗರು ಟ್ರೆಕ್ಕಿಂಗ್ ಮಾಡಿಕೊಂಡು ಈ ಹಳ್ಳಿಗೆ ಭೇಟಿ ನೀಡುತ್ತಾರೆ. 100ಕ್ಕೂ ಹೆಚ್ಚು ಜನರು ಇರುವ ಊರಿಗೆ ತೆರಳಲು ಸಮರ್ಪಕ ರಸ್ತೆ ಇಲ್ಲ. ಹೀಗಾಗಿ ಗ್ರಾಮದಲ್ಲಿ ಯಾರೇ ಅನಾರೋಗ್ಯಕ್ಕೆ ಒಳಗಾದರೂ ಜೋಲಿ ಕಟ್ಟಿಕೊಂಡು ಆಸ್ಪತ್ರೆಗೆ ಸಾಗಿಸಬೇಕಾಗಿದೆ. ಅದೆಷ್ಟೋ ಜನರು ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲಿಯೇ ಸಾವನ್ನಪ್ಪಿದ್ದು, ಮಳೆಗಾಲದಲ್ಲಂತೂ ಸಮಸ್ಯೆ ಹೇಳತೀರದಾಗಿದೆ ಎನ್ನುತ್ತಾರೆ ಗ್ರಾಮಸ್ಥರು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಅವಧಿಯಲ್ಲಿ 1.5 ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ ಅನುದಾನ ನೀಡಲಾಗಿದೆ. ಆದರೆ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಇನ್ನೂ ಕೂಡ ಆಗಿಲ್ಲ. ಪಿಡಬ್ಲ್ಯೂಡಿ ಇಲಾಖೆ ವಿಚಾರಿಸಿದಾಗ ಗುತ್ತಿಗೆದಾರರು ಮಳೆಗಾಲ ಮುಗಿದ ಬಳಿಕ ಕಾಮಗಾರಿ ಪ್ರಾರಂಭಿಸುವುದಾಗಿ ಹೇಳುತ್ತಿದ್ದಾರೆ. ಸದ್ಯ ಮಂಜೂರಾದ ಕಾಮಗಾರಿಯನ್ನ ಗುತ್ತಿಗೆದಾರರು ಪ್ರಾರಂಭಿಸದೇ ಇದ್ದಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಅಂತಾರೆ ನಗರಸಭಾ ಅಧ್ಯಕ್ಷರು.
ಏನಂದರೆ ಗುಡ್ಡಳ್ಳಿ ರಸ್ತೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬರೋದು ಗುಡ್ಡಳ್ಳಿ ಅಂತ ಭಾಗ. ಅದು ಹಳೆ ಬ್ರಿಟಿಷ್ ಕಾಲದಿಂದ ಗುಡ್ಡಳ್ಳಿ ಅಂತ ಹೆಸರು ಕೊಟ್ಟಿದ್ದು, ಗುಡ್ ಹಳ್ಳಿ ಅಂತ ಹೆಸರು ಕೊಟ್ಟಿದ್ದು. ಆದರೆ ಇಡೀ ಕರ್ನಾಟಕದಲ್ಲಿ ಎಲ್ಲಿ ನಗರಸಭೆ ವ್ಯಾಪ್ತಿ ಇರುವುದು ಇಂಥ ರಸ್ತೆ ಇಲ್ಲ ಇನ್ನು ತನಕ. ಯಾಕಂದರೆ ಎಲ್ಲಿ ಇದ್ದರೆ ಗ್ರಾಮ ವ್ಯವಸ್ಥೆಯಲ್ಲಿ ಇರಬಹುದು, ಗ್ರಾಮದಲ್ಲಿ, ಪಂಚಾಯಿತಿಯಲ್ಲಿ, ಇಂಥ ಹಳ್ಳಿಯಲ್ಲಿ. ಆದರೆ ಈ ಕರ್ನಾಟಕದಲ್ಲಿ ಇರೋದು ಒಂದೇ ರಸ್ತೆ, ಇದು ಗುಡ್ಡಳ್ಳಿ ಅಂತ. ಅದಕ್ಕೆ ನಮ್ಮ ಮಾಜಿ ಶಾಸಕ ರೂಪಾಲಿ ನಾಯ್ಕ್ ನೇತೃತ್ವದಲ್ಲಿ CM ಇಂದ ಒಂದು ಫಂಡ್ ತಂದಿದ್ದು. ಅದಕ್ಕೆ PWD ಸೆಕ್ಷನಿಂದ ರೋಡ್ ಆಗಿದ್ದು, 50 ಲಕ್ಷದಿಂದ ರೋಡ್ ಇತ್ತದು. ಅದು ಸಿದ್ಧಾರ್ಥ್ ನಾಯ್ಕ್ ಅಂತ ಕಾಂಟ್ರಾಕ್ಟರ್ಗೆ ಸಿಕ್ಕಿದ್ದು. ಅದಕ್ಕೆ ನಾವು ಹಲವಾರು ರೀತಿಯಲ್ಲಿ ಎಲ್ಲ ವಾರ್ಡಿಂದ ಜನರು, ಆವಾಗ ರಾಮಗೌಡ ಕೂಡ ಸರ್ ಅವರು ಕೂಡ ಬಂದಿದ್ದು ನಮ್ಮ ಜೊತೆಗೆ ಆ ಮನವಿ ಕೊಡಲಿಕ್ಕೆ. DC madam ಮಾನ್ಯ ಹಳೆ DC Gangubai Mankar ಇದ್ದಾಗ ಅವ್ರ ಹತ್ರ ಕೂಡ ನಾವು ಹೋಗಿದ್ದು ಮನವಿ ತೊಗೊಂಡು ಎಲ್ಲ ಊರಿದವರು, ನಮ್ಮ ಆ ವಾರ್ಡಿನ ಸದಸ್ಯರು, 31 ವಾರ್ಡಿನ ಸದಸ್ಯರು ರುಕ್ಮಿಣಿ ಗೌಡ ಅವರು, ನಾನು ಆವಾಗ ಸದಸ್ಯರಿದ್ದು. ಅವಾಗ ಭೇಟಿ ಆದ ತಕ್ಷಣ ಅವರು ಅದಕ್ಕೆ ಒಂದು ಕೂಡ ರೆಸ್ಪಾನ್ಸ್ ಕೊಡಲಿಲ್ಲಾಗಿತ್ತು. ರಾಮಗೌಡ ಕೂಡ ಇದ್ದು ಆ ಉಪಸ್ಥಿತಿ ಆ ದಿವಸ ಅಲ್ಲಿ ಹೋಗಿದ ನಂತರ ಆವಾಗ ಮೇಡಮ್ ಒಂದೇ ಮಾತು ಹೇಳಿದ್ರು, ಇದು ಎಸ್ಟಿಮೇಷನ್ ಕಾಪಿ ಎಲ್ಲಿದೆ, ಇದು ಯಾರಿಗೆ ಕೆಲಸ ಸಿಕ್ಕಿದ್ದು, ಅದು ನಮ್ಮ ಕೆಲಸ ಅಲ್ಲ. ನಾವು ಒಂದು ಊರಿಗೆ ತೊಂದರೆ ಆದ ನಂತರ ನಾವು ಸದಸ್ಯರಾಗಿ ಅವ್ರ ಹತ್ರ ಹೋಗಿದ್ವಿ. ಈಗ ಇನ್ನು ಈ ದಿವಸದಲ್ಲಿ ನಾವು ಈಗ DC madam ಹತ್ರ ಇನ್ನೂ ಗಮನಕ್ಕೆ ತಗೊಂಡು ಹೋಗಲಿಲ್ಲ. ಯಾಕಂದರೆ ಈಗ ನಾವು ಹೊಸಬರ ಅಧ್ಯಕ್ಷ ಆದ ನಂತರ ಸ್ವಲ್ಪ ಹಬ್ಬ ಇತ್ತು, ಎಲ್ಲ ಇತ್ತು. ಇದು ವಿಷಯಕ್ಕೆ ಮುಂದಿನ ಈಗ MP sir ಹತ್ರ ಕೂಡ ಮಾತಾಡಿದ್ದು ನಾವು ಮೊನ್ನೆ ಬಂದ ನಂತರ, ಸರ್ ನೀವು ತಾವು ಕೂಡ ಒಂದು ಈ ಗುಡ್ಡಾಳಿಗೆ ಒಂದು ಅನುದಾನ ಕೊಡಿ. ಅವ್ರು ಹೇಳಿದ್ರು ಮುಂದಿನ ದಿವಸದಲ್ಲಿ ನಾವು ಬರ್ತೀವಿ ಕಾರವಾರಿಗೆ, ನಿಮ್ಮ ನೆಮ್ಮೆ ಎಲ್ಲೆಲ್ಲಿ ಯಾವ ಊರಿಗೆ ಏನೇನು ಅಭಿವೃದ್ಧಿ ಆಗಬೇಕು ನಾವು ನಮ್ಮಿಂದ ಸ್ವಲ್ಪ ಫಂಡ್ ಕೊಡ್ತೀವಿ. ಹಾಗೆ MLC sir Ganapati Ulvekar ಹತ್ರ ಕೂಡ ಮಾತಾಡಿದ್ವಿ ನಾವು, ಸರ್ ನಿಮ್ಮಿಂದ ಕೂಡ ಒಂದು ಏನಾದರೆ ಸ್ವಲ್ಪ ಅದರ ಮಟ್ಟಿಗೆ ಒಂದು ಫಂಡ್ ಆಗಲಿ. ಯಾಕಂದರೆ ಇದು ಇರೋದು 4.8 ಕಿಲೋಮೀಟ್ರ್ ಗುಡ್ಡಳ್ಳಿ, ನಮ್ಮ ಕಾರವಾರಿಂದ ಗುಡ್ಡಳ್ಳಿ ತನಕ 4.8 ಕಿಲೋಮೀಟ್ರ್, ಆದರೆ 1.5 ಕಿಲೋಮೀಟ್ರ್ ಅಷ್ಟೇ ಸ್ಯಾಂಕ್ಷನ್ ಆಗಿದ್ದು.
ಒಟ್ಟಾರೆ ಭಾರತ ಡಿಜಿಟಲ್ ಯುಗದತ್ತ ದಾಪುಗಾಲಿಡುತ್ತಿರುವ ಸಂದರ್ಭದಲ್ಲೂ ಇನ್ನೂ ಸಹ ರಸ್ತೆಯೇ ಇಲ್ಲದ ಕುಗ್ರಾಮಗಳು ಇರೋದು ನಿಜಕ್ಕೂ ದುರಂತವೇ. ಇನ್ನಾದರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಗ್ರಾಮಕ್ಕೆ ರಸ್ತೆ ವ್ಯವಸ್ಥೆ ಕಲ್ಪಿಸಿಕೊಡಲು ಮುಂದಾಗಲಿ ಅನ್ನೋದು ನಮ್ಮ ಆಶಯ. Vismaya news, Karwar.